ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್ ನಿಮ್ಮ ಹೆಸರು?
ರೇವಣಸಿದ್ದಪ್ಪ, Kurkii ನಮ್ಮದು.
ಹಾಂ, ಇದು ಯಾವ ಊರು ಬರುತ್ತೆ ಸರ್? ಇದು
Kurkii ಗ್ರಾಮ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ,
Kurkii ಗ್ರಾಮ ಸರ್.
Kurkii ಗ್ರಾಮ.
ಸರ್ ಇದು ಅಡಿಕೆ ತೋಟ ಎಷ್ಟು ಎಕರೆ ಬರುತ್ತೆ ಸರ್? ಇದು
ಎರಡೂವರೆ ಎಕರೆ ಬರುತ್ತೆ.
ಎರಡೂವರೆ ಎಕರೆ ಬರುತ್ತೆ ಸರ್. ಈಗ ಅಡಿಕೆ ತೋಟಕ್ಕೆ ನೀವು ಇವಾಗ ಮೇ ತಿಂಗಳು, ಸೊ ನೀವು ಪ್ರೀವಿಯಸ್ ಹಿಂದೆ ಯಾವ ತಿಂಗಳಲ್ಲಿ ಗೊಬ್ಬರ ಹಾಕಿದ್ರಿ?
ನಾವು ಅಕ್ಟೋಬರ್ ತಿಂಗಳಲ್ಲಿ ನಮ್ಮ ಶ್ರೀನಿವಾಸ ಅಗ್ರೋ ಏಜೆನ್ಸಿ ಮಧು ಅಂತೇಳಿ ಅವರು ಪರಿಚಯ ಆಯಿತು. ನಾವು ಹಿಂದೆ ನಮ್ಮ ದಾಮ್ಕೋಸು ಇದರಲ್ಲಿ ಅವರೊಂದು ಸ್ಟಾಲ್ ಮಾಡಿದರು. ಇಪ್ಪತ್ತೈದನೇ ವರ್ಷದ
ರಜತ ಮಹೋತ್ಸವ ಕಾರ್ಯಕ್ರಮದಲ್ಲಿ
ರಜತ ಮಹೋತ್ಸವ ಕಾರ್ಯಕ್ರಮದಲ್ಲಿ ಅವರೊಂದು ಸ್ಟಾಲ್ ಹಾಕಿದ್ರು. ಅಲ್ಲಿ ನಮಗೆ ಶಾಂಪಲ್ ಕೊಟ್ಟಿದ್ದರು. ಆ ಶಾಂಪಲ್ ತಗೊಂಡ್ಬಿಟ್ಟು ನಾವು ನಿಂಬೆ ಒಂದು ಗಿಡಕ್ಕೆ, ಬಾಳೆಗೆ ಅದಕ್ಕೆ ಸ್ವಲ್ಪ ಶಾಂಪಲ್ ಹಾಕಿದ್ವಿ. ಅದು ಚೆನ್ನಾಗಿ ಅನ್ನಿಸ್ತು. ಅದರಿಂದ ನಾವು ಅದನ್ನ ತಂದು ನಮ್ಮ ತೋಟಕ್ಕೆ ಲೇಪನ ಮಾಡಿದ್ವಿ. ಇದಕ್ಕೆ ಚೆನ್ನಾಗಾಯಿತು. ಹಿಂದೆ ಅಕ್ಟೋಬರ್ ಎಂಡಲ್ಲಿ ಒಂದು ಸಿ ಎಸ್ ಪಿ ಅವರ ಇದರಿಂದ
ಬೇವಿನ ಪುಡಿ
ತಯಾರಿಸಲ್ಪಟ್ಟಂಥ ಬೇವಿನ ಪುಡಿ ಇದಕ್ಕೆ ತಂದು ಹಾಕಿದ್ವಿ. ಆಮೇಲೆ ಅವರು ನಮ್ಮನ್ನು
ಬೇವಿನ ಪುಡಿ ಒಂದೇ ಹಾಕಿದ್ರಾ ಸರ್ ಅಥವಾ ಜೊತೆಗೆ ಏನು ಹಾಕಿದ್ರಿ ಅದ್ರ ಜೊತೆಗೆ?
ಆವಾಗ ಬೇವಿನ ಪುಡಿ ಜೊತೆಗೆ ನಾವು ಇದನ್ನೆಲ್ಲ ಹಾಕಿದ್ವಿ, ಅದು ಲೀಮು, ಸಾವಯವ ಗೊಬ್ಬರ, ಆಮೇಲೆ
ಸಾವಯವ ಗೊಬ್ಬರ, ಕಾಳು ಗೊಬ್ಬರನೂ ಬರುತ್ತೆ,
ಕಾಳು ಗೊಬ್ಬರ ಬರುತ್ತೆ, ಅದೆಲ್ಲ ಕೊಟ್ಟಿದ್ದರು ನಮಗೆ.
ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀರ?
ಲಿಕ್ವಿಡ್ ಲಿಕ್ವಿಡ್ ರೂಪದಲ್ಲಿ ಹಾಕಿದ್ವಿ.
ಹಾಂ,
ಅದನ್ನು ಹಾಕಿ ತಿರ್ಗಾ ಮೂರು ತಿಂಗಳಾದಮೇಲೆ ನಮಗೆ ಇನ್ನೊಂದು ಬೇವಿನ ಇದನ್ನು ಜೈವಿಕ ಗೊಬ್ಬರ ಬಗ್ಗೆ ಲಿಕ್ವಿಡ್ ಕೊಟ್ಟಿದ್ದರು.
ಜೈವಿಕ ಗೊಬ್ಬರ. ಹಾಂ ಹಾಂ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಒಂದು ಪೌಡ್ರು ಕೊಟ್ಟಿದ್ರು ಅನ್ಸುತ್ತಲ್ಲ?
ಕೊಟ್ಟಿದ್ರು, ಪೌಡ್ರು ಎಲ್ಲ ಕೊಟ್ಟಿದ್ದರು. ಅವೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅವರೇ ಬಂದು ಹಾಕ್ಸಿದ್ರು ನಮಗೆ.
ಹಾಂ ಸರ್.
ಮೊದಲವರು ಆ ಡ್ರಮ್ಮಲ್ಲಿ ಇದು ಮಾಡಿಬಿಟ್ಟು ನಮಗೆ ಅದನ್ನ ಹಾಕಿ ತೋರಿಸಿದ್ರು.
ಅಂದರೆ ಅದನ್ನು ಲಿಕ್ವಿಡ್ ಫಾರ್ಮಲ್ಲಿ ಕೊಟ್ಟಿದ್ರಿ,
ಲಿಕ್ವಿಡ್ ಫಾರ್ಮಲ್ಲಿ ಕೊಟ್ಟಿದ್ವಿ. ಒಂದು ಟೈಮು ಜೈವಿಕ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟಿದ್ವಿ ಕೊಟ್ಟಿದ್ವಿ
ಗೊಬ್ಬರ ಕೊಟ್ಟಿದ್ರಿ, ಆಮೇಲೆ ಲಿಕ್ವಿಡ್ ಫರ್ಟಿಲೈಸರ್ಸ್ನು ಕೊಟ್ಟಿದ್ದೀರಾ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಸೇರಿಸಿ.
ಮೈಕ್ರೋ ಸೇರಿಸಿ ಜೈವಿಕ ಗೊಬ್ಬರಗಳು ಇವು ಹಾಕಿ ನೀರಲ್ಲಿ ಮಿಕ್ಸ್ ಮಾಡ್ಕೊ ಹೇಳಿದರು. ಅವ್ರು ಬಂದು ನಮ್ಗೆ ತೋರಿಸ್ಕೊಟ್ರು, ಆ ಥರ ಹಾಕಿದ್ವಿ.
ಹಾಂ ಸರ್. ಈಗ ಅದು ಅದಾದಮೇಲೆ ಈಗ ನಿಮ್ಮ ಅನುಭವಕ್ಕೆ ಈಗ ಒಂದು ಐದಾರು ತಿಂಗಳಾಗಿದೆ ಆಲ್ಮೋಸ್ಟು.
ಅದಾದ ಆಗಿದೆ.
ಹಾಂ, ಒಂದು ಆರು ತಿಂಗಳಾಗಿದೆ.
ಹ್ಞೂ
ಸೊ ನಿಮ್ಮ ತೋಟದಲ್ಲಿ ಏನಾದರೂ ಬದಲಾವಣೆಗಳು ನಿಮ್ಮ ಗಮನಕ್ಕೆ ಬಂದಿರಂಗೆ?
ಬದಲಾವಣೆ ಅಂತೇಳಿದರೆ ನಮಗೆ ಕೆಂಪು ಚಿಟುಕು ಎಲ್ಲ ಇರ್ತಿತ್ತು, ಅದೆಲ್ಲ ಈ ಸರಿ ಭಾಳ ಅವಾಯ್ಡ್ ಆಗಿದೆ.
ಅವಾಯ್ಡ್ ಆಗಿದೆ.
ಆಮೇಲೆ ಬೇರೆ ನಮಗೆ ಒಂಬಾಳೆಗಳು ಸ್ವಲ್ಪ ಊಚಾಗಿ ಬರ್ತಿರಲಿಲ್ಲ.
ಹಾಂ,
ಆಮೇಲೆ ಗರಿಗಳು ಸಹ ನಮ್ಮ ಹೊಲದಲ್ಲಿ
ಅಗಲ ಅಂತಿರಲಿಲ್ಲ ಗರಿಗಳು.
ಒಳ ಹೊಮ್ತಿರ್ಲಿಲ್ಲ. ಅವೆಲ್ಲ ಇಂಪ್ರೂವ್ಮೆಂಟು ಸಹ ನಮ್ಗೆ ಅನಿಸ್ತಿದೆ. ಹರಳು ಉದುರುವಿಕೆ, ಆಮೇಲೆ ಅವು ಒಂದು ತರ್ಟಿ ಪರ್ಸೆಂಟು ಕಡಿಮೆ ಆಗಿದೆ,
ಹಾಂ, ಸೊ ಅರಳುದ್ರದು ನಿಮಗೆ ಹೋದ ವರ್ಷಕ್ಕೂ ಕಂಪೇರ್ ಮಾಡಿದರೆ ಹಿಂದಿನ ವರ್ಷಗಳಿಗೆ ಈ ವರ್ಷ ಒಂದು ಸ್ವಲ್ಪ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ. ಆಮೇಲೆ ಕಾಯಿ ಹೊಡ್ಕ ಬರ್ತಲ್ಲ, ಅದು ಒಂದು ಹದಿನೈದು ಇಪ್ಪತ್ತು ಗಿಡದಲ್ಲಿ ಇತ್ತು ನಮಗೆ ಇಲ್ಲಿ ಹಿಂದೆ.
ಹಾಂ, ಕಾಯಿ ಹೊಡ್ಕ. ಹಾಂ, ಹಿಂದೆ
ಈಗ ನೋಡಿದರೆ ಎಲ್ಲೂ ಆ ಥರ ಕಾಯಿ ಹೊಡ್ಕ ಕಾಯಿ ಹೊಡ್ಕ ಇಲ್ಲ.
ಅದು ಕಾಯಿ ಹೊಡ್ಕ ಇಲ್ಲ.
ಅದೊಂದು ನಮಗೆ ಬೆನಿಫಿಟ್ ಅನಿಸುತ್ತೆ. ಇನ್ನು ಬೇರೆ ಹೇಳ್ಬೇಕು ಅಂದರೆ ನಮಗೆ ಉತ್ತಮವಾಗಿ
ಈಗ ಇಳುವರಿನಲ್ಲಿ ಸರ್ ಕುಂಚಿಗೆ ನೋಡ್ತಾ ಇದ್ದೀರಿ, ಈಗ ಆಲ್ರೆಡಿ ಮೇ ತಿಂಗಳಂದರೆ ಒಂದು ಎರಡು ಮೂರು ಕುಂಚಿಗೆ ಆಲ್ರೆಡಿ ನಿಮಗೆಲ್ಲ ದುಂಡು ಆಗ್ತಾ ಇದ್ದಾವೆ. ಸೊ ಇನ್ನೂ ಒಂದೊಂದು ಹೊಟ್ಟೆನೂ ಗರ್ಭನೂ ಇದ್ದಾವೆ, ಇನ್ನೂ ಎರಡೆರಡು ಗರ್ಭ ಇದ್ದಾವೆ, ಹಿಂಗಾರ ಕಿತ್ತಿರೋ ಇದ್ದಾವೆ. ಸೊ ಈಗ ನೋಡಿದರೆ ಹೋದ ವರ್ಷದ್ದು ರಿಸಲ್ಟಿಗೂ ಈ ವರ್ಷದ ರಿಸಲ್ಟಿಗೂ ನಿಮಗೆ ಎಷ್ಟು ಪರ್ಸೆಂಟ್ ನೀವು ಇಂಪ್ರೂವ್ ಮಾಡ್ಕೊಂಡಿರ್ಬೋದು ಅನ್ನಿಸ್ತಾ ಇದೆ?
ಹಿಂದಿನ ಸರಿ ಎಲ್ಲ ಉಷ್ಣಾಂಶ ಜಾಸ್ತಿ ಆಗಿತ್ತು, ಅವಾಗೆಲ್ಲ ಭಾಳ ಕಡಿಮೆ ಆಗಿತ್ತು.
ಹಾಂ,
ಭಾಳ ಕಡಿಮೆ ಆಗಿತ್ತು. ನಮ್ಮದು ಈ ವರ್ಷ ಚೆನ್ನಾಗಿದೆ, ಚೆನ್ನಾಗಿದೆ ಸ್ವಲ್ಪ ನಿಂತಿದ್ದು ನಿಂತಿದೆ, ಚೆನ್ನಾಗಿದೆ,
ಈ ವರ್ಷ ಒಂದು ಸ್ವಲ್ಪ ಫಸಲು ಚೆನ್ನಾಗಿದೆ, ಅರಳು ನಿಂತಿದೆ, ಫಲ ಫ್ಲವರ್ ಡಾಪಿಂಗು ಅರಳು ಉದ್ರದೆಲ್ಲ ಕಂಟ್ರೋಲಿಗೆ ಬಂದಿದೆ.
ಕಂಟ್ರೋಲ್ ಬಂದಿದೆ.
ಸೊ ಈಗ ಈ ತೋಟಕ್ಕೆ ನೀವು ಎರಡು ಎಕರೆಗೆ ಪೂರ್ತಿ ರಾಯಲ್ ಸಿ ಎಸ್ ಪಿ ಅವ್ರದ್ದು ಬೇವಿನ ಪುಡಿ ಮಾಡಿದ್ದೀರಾ, ಜೈವಿಕ ಗೊಬ್ಬರನೂ ಮಾಡಿದ್ದೀರಾ, ಹಾಗೆ ಸಾವಯವ ಗೊಬ್ಬರನೂ ನೀವು ನಾವು ಯಾವ ಥರ ಗೈಡೆನ್ಸ್ ಕೊಡ್ತೀವೋ ಆ ಥರ ಮಾಡ್ತಾ ಇದ್ದೀರಾ. ಸೊ ಇದಕ್ಕೆ ನಿಮಗೊಂದು ಸಮಾಧಾನ ಆಗಿದೆ ಸರ್? ಒಂದು ಆರು ತಿಂಗಳು ತೋಟ ನೋಡೋದಕ್ಕೆ ಖುಷಿ ಆಗ್ತಿದೆಯಾ? ನಾವು ಮಾಡಿದ್ದು
ಆಗಿದೆ, ಸಮಾಧಾನ ಆಗಿದೆ. ನಾವು ಹಿಂದೆಲ್ಲ ಕೇಳ್ತಿದ್ವಿ, ಮೀಡಿಯಾದಲ್ಲಿ ಮೊಬೈಲಲ್ಲೆಲ್ಲ ನೋಡ್ತಿದ್ವಿ ಬೇವಿನ ಹಿಂಡಿ ಅಂತೇಳಿ. ನಾವು ಅವರು ನಮ್ಮ ಶ್ರೀನಿವಾಸ್ ಅವರು ಬೇವಿನ ಹಿಂಡಿ ತಯಾರು ಮಾಡ್ತಾರಲ್ಲ ಘಟಕಕ್ಕೆ ಕರ್ಕೊಂಡು ಹೋಗಿದ್ರು ಕರ್ಕೊಂಡು ಹೋಗಿದ್ರು.
ಫ್ಯಾಕ್ಟ್ರಿ ಕರ್ಕೊಂಡು ಹೋಗಿದ್ರು.
ನಮ್ಮ ಸ್ನೇಹಿತರು ನಾವೆಲ್ಲ ಹೋಗಿದ್ವಿ.
ಹಾಂ ಸರ್, ನೀವು ಕಣ್ಣಾರೆ ನೋಡಿದ್ದೀರಾ, ಆಮೇಲೆ ಅವರು ಫ್ಯಾಕ್ಟ್ರಿ ಓನರ್ ಹತ್ರನೂ ಮಾತಾಡಿದ್ದೀರಾ.
ನಾವು ನೋಡಿ ನಮಗೆ ಉತ್ತಮ ನೋಡಿದ್ವಿ, ಒಳ್ಳೆ ಹ್ಞೂ ಮಾತಾಡಿದ್ವಿ,
ಸರ್, ಫ್ಯಾಕ್ಟ್ರಿನಲ್ಲಿ ನಿಮಗೆ ಅನುಭವ ಹೇಗಿತ್ತು ಸರ್? ಅಲ್ಲಿ ಕ್ವಾಲಿಟಿ ಬಗ್ಗೆ ಆಗಲಿ, ಬೇವಿನ ಪುಡಿ ಅಂತ ಸುಮ್ಮನೆ ಹೇಳ್ತಾರೋ ಅಥವಾ ಅಲ್ಲಿ ಏನಾರು ನಿಮಗೆ ಕಣ್ಣಾರೆ ನೋಡಿದ್ದು?
ನೋಡಿದ್ವಿ. ಅಲ್ಲಿ ಒಂದು ಹಳ್ಳಿ ಒಳಗೆ ಒಂದು ಕುಗ್ರಾಮ, ಅದು ಅದ್ರ ಹೆಸರು ಇದು ಕಾಟಿಗೇರಿ ಅಂತ, ಆ ಹಳ್ಳಿಗೆ ಹೋಗಿದ್ವಿ.
ಕಾಟಿಗ್ನೆರೆ
ಚೆನ್ನಾಗಿದೆ, ನೋಡಿದ್ವಿ.
ಯೂನಿಟ್ ಎಲ್ಲ ಚೆನ್ನಾಗಿದೆ.
ನೋಡಿದ್ವಿ, ಅದು ಇದನ್ನು ಬೇವಿನ ಹಿಂಡಿ ಇದನ್ನ ತಗೊಂಡು ನೋಡಿದ್ವಿ ಡೈರೆಕ್ಟ್. ಆಮೇಲೆ ದರದಲ್ಲೂ ಅಷ್ಟೇ ನಮಗೆ ಒಳ್ಳೆ ಇದನ್ನು ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದಾರೆ ಅಂತ
ಹಾಂ, ರೇಟು ಕೂಡ ಅಷ್ಟು ಕ್ವಾಲಿಟಿ ಪ್ರಾಡಕ್ಟ್ ಆದರೂ ರೇಟಲ್ಲಿ ಕೂಡ ಏನು ನಿಮಗೆ ಜಾಸ್ತಿ ಅನಿಸಿಲ್ಲ ಅದು.
ಅನಿಸಿಲ್ಲ ಅನಿಸಿಲ್ಲ. ಬೇರೆ ಕಡೆ ಮಾರ್ಕೆಟ್ ಇದನ್ನು ನೋಡಿದ್ರು ಉತ್ತಮ ಅನಿಸುತ್ತೆ. ನಾವು ಅದು ಕೈಯಲ್ಲಿ ನೋಡಿ ಬೇವಿನ ಹಿಂಡಿ ಇದನ್ನೆಲ್ಲ ನೋಡಿಬಿಟ್ಟು ನಮ್ಮ ಹೊಲ್ದಾಗ ಬಂದು ಹಂಗೆ ಇತ್ತು, ಅಲ್ಲಿ ಫ್ಯಾಕ್ಟ್ರಿಲಿ ಹೋದ ಹಂಗೆ ಇತ್ತು.
ಅದೇ ಇತ್ತು. ಅಂದರೆ ನೀವು ಕ್ವಾಲಿಟಿನೂ ಚೆಕ್ ಮಾಡಿಕೊಂಡು ಒಬ್ಬ ಒಂದು ಪ್ರಗತಿಪರ ರೈತರಾಗಿ ತಿಳ್ಕೊಂಡು ಮಾಡ್ತಾ ಇದ್ದೀರಾ.
ಅದೇ
ಸೊ ಈಗ ವೀಡಿಯೋ ನೋಡ್ತಾ ಇರೋಂಥ ರೈತರಿಗೆ ಒಂದು ಏನು ಮಾಹಿತಿ ಕೊಡ್ಬೋದು ಸರ್? ಈಗ ಬೇವಿನ ಪುಡಿ ಬಗ್ಗೆ ಕೆಲವರಿಗೆಲ್ಲ ಅನುಮಾನ ಇರುತ್ತೆ, ಆರ್ಗ್ಯಾನಿಕ್ ಮಾಡಬೇಕೋ ಬೇಡವೋ, ನಾವು ಈ ಆರ್ಗ್ಯಾನಿಕ್ ಕನ್ವರ್ಟ್ ಆಗೋಕ್ಕೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಮಾ ಆ ಥರ ಕನ್ವರ್ಟ್ ಆಗೋದು ಒಳ್ಳೇದು ಅಥವಾ ಕೆಮಿಕಲಲ್ಲೇ ಇರೋದು ಒಳ್ಳೇದು?
ಇಲ್ಲ, ಕೆಮಿಕಲ್ ಅಂತ ಹೇಳಿದರೆ ಇವತ್ತಿನ ಇದರಲ್ಲಿ ಮಣ್ಣಿನ ಫಲವತ್ತತೆ ಹಾಳಾಗತ್ತೆ, ಗಿಡಗಳು ಬಾಳಿಕೆನೂ ಬರೋದಿಲ್ಲ, ನಮಗೆ ಮುಂದಿನ ಭವಿಷ್ಯನೇ ಇರೋದಿಲ್ಲ. ಅದರಿಂದ ಈ ಒಂದು ಸಾವಯವ ಗೊಬ್ಬರಕ್ಕೆ ಇದಾಗಿ ಬೇವಿನ ಎಣ್ಣೆ ಇದನ್ನೆಲ್ಲ ಉಪಯೋಗಿಸಿದರೆ ಮುಂದಿನ ಒಂದು ಜನ್ರೇಷನ್ಗೆ ಒಳ್ಳೆಯದಾಗತ್ತೆ ಅಂತ ನಮ್ಮ ಅನಿಸಿಕೆ.
ಅಂದರೆ ಮಣ್ಣನ್ನು ಉಳಿಸ್ಕೊಂಡು ನಾವು ಇಳುವರಿನೂ ತಗೊಳ್ತಾ ಹೋಗ್ಬೋದು.
ತಗೊ ತಗೊತ ಹೋಗ್ಬೋದು,
ಅಂದರೆ ಸಸ್ಟೈನಬಲ್ ಕ್ರಾಪಿಂಗ್ ಅಂದರೆ ಉಳಿಸ್ಕೊಂಡು ಬೆಳೆಸ್ಕೊಂತ ಹೋಗೋವಂಥದ್ದು.
ಬೆಳ್ಕೊಂತ ಹೋಗ್ಬೋದು. ಬೆಳೆ ಬೇರೆ ಕೆಮಿಕಲ್ ನಾವೆಲ್ಲ ಯೂಸ್ ಮಾಡಿ ನೋಡಿದ್ದೀವಿ, ಪಕ್ಕದಲ್ಲಿ ನಮ್ಮೆಲ್ಲ ನಮ್ಮ ಸ್ನೇಹಿತರು ನಮ್ಮ ಇವರೆಲ್ಲ ಮಾಡ್ತಾರೆ, ನಮಗೆ ಅದು ಇಷ್ಟ ಆಗಲಿಲ್ಲ.
ಹಾಂ ಹಾಂ
ಇನ್ನೊಂದು ಒಂದು ವರ್ಷ ಎರಡು ವರ್ಷ ಲೇಟ್ ಆಗಲಿ ಅಂತೇಳಿ ನಾವು ಇದೇ ರೀತಿ ಸಾವಯವದಲ್ಲಿ ಬೆಳಿಬೇಕು ಅಂತ ನಾವು ತೀರ್ಮಾನ ಮಾಡಿ ಮಾಡಿದ್ವಿ.
ಸಾವಯವದಲ್ಲೇ ಬೆಳಿಬೇಕು ಅಂತ ಹೇಳಿ. ಸರಿ ಸರ್, thank you sir.